A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಂದೇಶ್ ರಾಜಮಾನೆಯವರ ನೇತೃತ್ವದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಪರ ಕೊನೆ ಕ್ಷಣದ ಪ್ರಚಾರ ಮಾಡಲಾಯಿತು. ಪಾಶ್ಚಾಪುರ ಗ್ರಾಮದಲ್ಲಿ ನಿನ್ನೆ ಸಾಯಂಕಾಲ ಪ್ರಿಯಾಂಕಾ ಜಾರಕಿಹೊಳಿಯವರ ಪರ ಕೊನೆ ಕ್ಷಣದ ಪ್ರಚಾರ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಸಂದೇಶ್ ರಾಜಮಾನೆಯವರ ನೇತೃತ್ವದಲ್ಲಿ ಪ್ರಚಾರವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ವಾಹಿನಿ ಜೊತೆ ಮಾತನಾಡಿದ ಸಂದೇಶ್ ರಾಜಮಾನಿಯವರು, ಚಿಕ್ಕೋಡಿ ಅಭ್ಯರ್ಥಿಯಾಗಿರುವ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಭರ್ಜರಿ ಬಹುಮತದಿಂದ ಆಯ್ಕೆ ಮಾಡೋಣ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು, ಯುವ ಮುಖಂಡರು ಹಾಗೂ ಸಚಿವರ ಆಪ್ತ ಸಹಾಯಕರು ಭಾಗವಹಿಸಿದ್ರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಈ ಸರ್ತಿ ಲೋಕಸಭೆ ಚುನಾವಣೆ ಪ್ರಯುಕ್ತ ಚಿಕ್ಕೋಡಿ ಕ್ಷೇ ಚಿಕ್ಕೋಡಿ ಜಿಲ್ಲೆಯಿಂದ ಪ್ರಿಯಾಂಕಾ ಜಾರಕಿಹೊಳಿ ಪರ ಯಮಕನಮರಡಿ ಕ್ಷೇತ್ರದಲ್ಲಿ ಪಾಶ್ಚಾಪುರ ಗ್ರಾಮದಲ್ಲಿ ಮನೆ ಮನೆ ಪ್ರಚಾರ ಆಯೋಜಿಸಿಕೊಳ್ಳಲಾಯಿತು. ಇವತ್ತಿನ ಪ್ರಚಾರ ನೋಡಿದರೆ ಎಲ್ಲ ರೀತಿ ಜನರ ಸ್ಪಂದನೆ ಅಥವಾ ಜನರ ಸಪೋರ್ಟ್ ನಮಗೆ ಭಾಳ ಸಿಕ್ಕಿದೆ. ಈ ಸರ್ತಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಪ್ರಿಯಾಂಕಾ ಅವರು ಜಾರಕಿಹೊಳಿ ಅವರು ನೂರಕ್ಕೆ ನೂರು ಗೆಲುವು ಖಚಿತ. ಇದೇ ರೀತಿ ಜನರ ಬೆಂಬಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಎರಡರಿಂದ ಮೂರು ಲಕ್ಷದಿಂದ ನಮ್ಮ ಪ್ರಿಯಾಂಕಾ ಅವರು ಗೆಲ್ತಾರೆ ಅನ್ನೋದು. ಅದರಲ್ಲೂ ವಿಶೇಷವಾಗಿ ನಮ್ಮ ಯಮಕನಮರಡಿ ಕ್ಷೇತ್ರದಿಂದ ಅತ್ಯಂತ ಲೀಡದಿಂದ ನಮ್ಮ ಪ್ರಿಯಾಂಕಾ ಅವ್ರು ಗೆಲ್ತಾರೆ ಅನ್ನೋದು ನೂರಕ್ಕೆ ನೂರು ಸತ್ಯ. ಅದರಲ್ಲಿ ಕಾರಣ ಏನಂದ್ರೆ ನಮ್ಮ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಐದು ಗ್ಯಾರಂಟಿಗಳು, ಒಂದು ವರ್ಷದಲ್ಲಿ ಐದು ಗ್ಯಾರಂಟಿಗಳನ್ನ ಜಾರಿ ತಂದಿರೋದು. ಅದ್ರ ಜೊತೆಗೆ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ಈ ಭಾಗದಲ್ಲಿ ಮಾಡಿರುವಂಥ ಕೆಲಸಗಳು ಯಾರು ಬೇರೆ ನಾಯಕರು ಮಾಡಿಲ್ಲ. ಆ ಕೆಲಸಗಳನ್ನ ನೋಡಿ, ಆ ಅಭಿವೃದ್ಧಿ ಕೆಲಸಗಳನ್ನ ನೋಡಿ ನಮಗೆ ಮತ ಬೀಳೋದು ನೂರಕ್ಕೆ ನೂರು ಸತ್ಯ. ಈ ಸತಿ ಲೋಕಸಭಾ ಕ್ಷೇತ್ರಕ್ಕೆ ಲೋಕಸಭಾ ಮೆಂಬರ್ ಆಗಿ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ಹೋಗೋದು ನೂರಕ್ಕೆ ನೂರು ಖಚಿತ.
ಒಬ್ಬ ಕಾರ್ಯಕರ್ತರಾಗಿ ತಾವು ಜನರಿಗೆ ಏನ ಮನವಿ ಮಾಡ್ಕೊತೀರಿ ಫಸ್ಟ್?
ಜನರಿಗೆ ಮನವಿ, ಇಂಪ್ರೂವ್ಮೆಂಟ್ ನೋಡಿ, ಡೆವಲಪ್ಮೆಂಟ್ ನೋಡಿ, ನಿಮ್ಗೆ ಸಿಗ್ತಿರೋ ಸೌಲಭ್ಯಗಳು ನೋಡಿ, ಅದರಲ್ಲೂ ಮಧ್ಯಮ ವರ್ಗದವರಿಗೆ ಸಿಕ್ಕಿರೋ ಅನು ಅನುಕೂಲಗಳು, ಮಹಿಳೆಯರಿಗೆ ವಿಶೇಷವಾಗಿ ಸಿಕ್ಕಿರೋ ಅನುಕೂಲಗಳು, ಸವಲತ್ತುಗಳು ಮತ್ತು ಮುಂದೆ ದಿನಗಳಲ್ಲಿ ಇದಕ್ಕಿಂತನೂ ಜಾಸ್ತಿ ಕೊಡೋ ಭರವಸೆಗಳಿದೆ. ಇದನ್ನು ನೋಡಿ ಮತ ಹಾಕೋದ್ರ, ಡೆವಲಪ್ಮೆಂಟ್ ನೋಡಿ ಮತ ಹಾಕೋದ್ರಲ್ಲಿ ಕಾಂಗ್ರೆಸ್ಗೆ ಮತ ಹಾಕಿ ಅಂತ ಕೇಳ್ಕೊತೀನಿ.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ.
ಕಾಂಗ್ರೆಸ್ ಪಕ್ಷಕ್ಕೆ, ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.